ನಾಲ್ಕು ದಿನಗಳ ಅದ್ಧೂರಿಯ ಬೆಳಕಿನ ಹಬ್ಬ ದೀಪಾವಳಿ ಮುಗಿದಿದ್ದು, ಹಬ್ಬದ ಸಾಂಪ್ರದಾಯಿಕ ಆಚರಣೆಯಲ್ಲಿ ಬಲೀಂದ್ರ ದೇವನನ್ನ ಪ್ರತಿಷ್ಠಾಪಿಸಿ ಪೂಜಿಸುವ ಆಚರಣೆ ಗಮನ ಸೆಳೆದಿದೆ.
ಹೌದು, ದೀಪಾವಳಿ ಅಂದರೆ ಎಲ್ಲಿಲ್ಲದ ಸಡಗರ ಸಂಭ್ರಮ ಮನೆ ಮಾಡುತ್ತದೆ. ನಾಲ್ಕು ದಿನಗಳ ಸಂಭ್ರಮದ ಹಬ್ಬಕ್ಕೆ ದೀಪಗಳೇ ಕಳೆ ನೀಡುತ್ತವೆ. ರಾತ್ರಿ ಹೊತ್ತಿನಲ್ಲಿ ಬೆಳಗುವ ದೀಪಗಳು ಮನ ಮನೆಗಳನ್ನ ಬೆಳಗುವ ಜೊತೆಗೆ ಕತ್ತಲನ್ನ ದೂರ ಮಾಡಿ ಸಂತಸದ ಹೊನಲನ್ನ ಜನರಿಗೆ ನೀಡುತ್ತದೆ. ಅದರಲ್ಲೂ ಗ್ರಾಮೀಣ ಭಾಗದ ಬಹುತೇಕ ಮನೆಯಲ್ಲಿ ಬಲೀಂದ್ರನನ್ನ ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ನೀರು ತುಂಬುವ ಹಬ್ಬದೊಂದಿಗೆ ಪ್ರಾರಂಭವಾಗುವ ಬೆಳಕಿನ ಹಬ್ಬದ ನರಕ ಚತುರ್ದಶಿಯಂದು ತೆಂಗಿನ ಎಣ್ಣೆ ಹಚ್ಚಿಕೊಂಡು ಅಭ್ಯಂಜನ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ಸಂಭ್ರಮಿಸುವುದು ವಿಶೇಷ. ಸ್ನಾನದ ಬಳಿಕ ಎಲ್ಲರೂ ಕಹಿಮದ್ದನ್ನ ಸೇವಿಸುತ್ತಾರೆ. ಇದು ಹೊಟ್ಟೆಯಲ್ಲಿನ ಕಶ್ಮಲವನ್ನು ದೂರ ಮಾಡುತ್ತದೆ ಎಂಬ ನಂಬಿಕೆ ಇದೆ. ಮಾರನೇ ದಿನ ಅಮಾವಾಸ್ಯೆಯಂದು ಬಲೀಂದ್ರನಿಗೆ ಮಧ್ಯಾಹ್ನ ಊಟ, ಸಂಜೆ ಅವಲಕ್ಕಿ ನೈವೇದ್ಯವನ್ನು ನೀಡಲಾಗುತ್ತದೆ. ವಾಹನಗಳು, ಯಂತ್ರೋಪಕರಣಗಳಿಗೆ ಲಿಂಬೆಹಣ್ಣು, ಹಸಿಮೆಣಸಿನಕಾಯಿಯನ್ನ ಕಟ್ಟಿ ಪೂಜಿಸುತ್ತಾರೆ. ಈ ಹಬ್ಬದಲ್ಲಿ ಬಲೀಂದ್ರ ದೇವನನ್ನು ಪ್ರತಿಷ್ಠಾಪಿಸಿ ಪೂಜಿಸುವುದು ಹಬ್ಬದ ಕಳೆಯನ್ನ ಇಮ್ಮಡಿಗೊಳಿಸುತ್ತದೆ. ಬಲೀಂದ್ರನಿಗೆ ವಿಶೇಷವಾಗಿ ತಯಾರಿಸಲಾದ ಕೊಟ್ಟೆ ರೊಟ್ಟಿ, ಅನ್ನ ಇತ್ಯಾದಿ ನೈವೇದ್ಯವನ್ನ ಬಡಿಸುವರು. ಬಲೀಂದ್ರನಿಗೆ ನಮಸ್ಕರಿಸಿ ಮನೆ ಮಂದಿಯೆಲ್ಲ ಹಬ್ಬದೂಟ ಮಾಡುತ್ತಾರೆ. ರಾತ್ರಿ ಬಲೀಂದ್ರನಿಗೆ ಪೂಜೆ ಮಾಡಿ ಹಿಟ್ಟಿನ ಆರತಿ ಮಾಡುತ್ತಾರೆ. ದೊಡ್ಡ ಹಬ್ಬದ ದಿನ ಅಂದರೆ ಕೊನೆಯ ದಿನವೂ ದೇವರಿಗೆ ವಿಶೇಷ ಪೂಜೆ ಮಾಡಲಾಗುತ್ತದೆ. ಗೋವುಗಳಿರುವ ಮನೆಯಲ್ಲಿ ಗೋವುಗಳಿಗೂ ಸ್ನಾನ ಮಾಡಿಸಿ ಅವುಗಳನ್ನ ಶೃಂಗರಿಸಿ ವಿಶೇಷವಾಗಿ ಪೂಜೆ ಸಲ್ಲಿಸಲಾಗುತ್ತದೆ. ಅಂದು ರಾತ್ರಿ ಕೂಡ ಬಲೀಂದ್ರ ದೇವನಿಗೆ ಪೂಜೆಗೈದು ಮಾರನೇ ದಿನ ಮುಂಜಾನೆ ಅಂದರೆ ಗುರುವಾರ ಮುಂಜಾನೆ ಐದು ಗಂಟೆ ಸುಮಾರಿಗೆ ಬಲೀಂದ್ರ ದೇವನಿಗೆ ವಿಶೇಷ ಪೂಜೆ ಸಲ್ಲಿಸಿ ವಿಸರ್ಜಿಸಲಾಗುತ್ತದೆ. ಈ ಮೂಲಕ ದೀಪಾವಳಿ ಹಬ್ಬ ಸಂಪನ್ನಗೊಳ್ಳುತ್ತದೆ. Canara Plus News, Kumta.